ಓಕೆ, ಬರ್ತಡೇ ಮಾಡ್ಬಿಡೋಣ. ಅಯ್ಯೋ, ಇದು ಒಂದು ನೀನೇ ಹೊಡ್ಕತ್ತಾರ? ಏ ಪೂರ್ವಿ, ಕೊಡಪ್ಪ. ಒಳ್ಳೆ ಕತೆ ಅಲ್ಲ. ಹೋಗ್ಲಿ ಬಿಡ, ಅವನು ಅವನಿಗೆ ಇಷ್ಟ ಅಂತ.
Clap, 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 clap.
आदरणीय नमस्कार दोस्तों, आप लोग कैसे हैं? उम्मीद करता हूं कि ठीक है। तो दोस्तों, कहा जाता है कि जो भी इस वक्त मेरा सविता बहन जी का यूट्यूब चैनल देख रहा है, देख रही है, हम सब एक दूसरे के लिए अनजान तो नहीं है, फिर भी अनजान है। तो भगवान से हम यही प्रार्थना करता हूँ कि आप लोग हमेशा खुश रहिए और आप लोग के दुआ से हम भी खुश है। लाइक करें, कमेंट करें, टैप टैप करते रहिए भाई बहनों।
ಲಾಸ್ಟ್ ದಿನ ಟ್ರೈನಿಂಗ್ದು. ಸೊ ಇಲ್ಲಿ ಬೈಯಪ್ಪನಹಳ್ಳಿ ಬಂದರೆ ಮೆಟ್ರೋ ಸ್ಟೇಷನಲ್ಲಿ ಲಿಫ್ಟ್ ಪ್ರಾಬ್ಲಮ್ ಆಗಿಬಿಟ್ಟೈತೆ. ಸುಮ್ಮನೆ ಇಲ್ಲೇ ವೇಟ್ ಮಾಡಿದ್ದಾಯಿತು 15 ನಿಮಿಷ. ಇಷ್ಟು ದಿನ ಬಂದಿದ್ದ ಟ್ರೈನಿಂಗು ಇವತ್ತು ಲಾಸ್ಟ್ ಡೇ. ಇವತ್ತೊಂದು ಆ್ಯಕ್ಟಿವಿಟಿ ಕೊಟ್ಟಿದ್ದರು. ಸೊ ಅದು ಏನಂತ ಹೇಳಿದ್ರೆ, ಒಬ್ಬರ ಬಗ್ಗೆ ಏನೆಲ್ಲ ಪಾಸಿಟಿವ್ ಥಿಂಗ್ಸ್ ಇದೆ ಅನ್ನೋದನ್ನ ಬರೆಯೋ ಅಂಥದ್ದು. ಸೊ ಅದನ್ನು ಲಾಸ್ಟ್ ಡೇ ಆ್ಯಕ್ಟಿವಿಟಿ ಮಾಡ್ತಾಯಿದ್ದು. ಸೊ ನಿಜವಾಗ್ಲೂ ಇಲ್ಲಿ ಬಂದ ಮೇಲೆ ತುಂಬ ಕಲ್ತಿದ್ದೀವಿ. ಯಾವಾಗ ಯಾವ ಥರ ಇರಬೇಕು ಮತ್ತು ಜನಗಳ ಜೊತೆ ಯಾವ ಥರ ವರ್ತಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ.
ನನ್ನ ಹೆಸರು ಶಶಿಕುಮಾರ್ ಅಂತ. ನಾನು ಸ್ಪೈನಲ್ ಕಾರ್ಡ್ ಇಂಜುರಿ. ನನಗೆ ಸ್ಪೈನಲ್ ಕಾರ್ಡ್ ಆಗಿ 6 ವರ್ಷ ಆಯಿತು. 6 ವರ್ಷದಿಂದ ನಾನು ಮನೆಯಲ್ಲೇ ಕೂತಿದ್ದೆ, ಎಲ್ಲಿ ಹೊರಗಡೆ ಎಲ್ಲೂ ಹೋಗ್ತಿದ್ದಿಲ್ಲ. ಒಂದು 3 ತಿಂಗಳು ಹಿಂದ್ಗಡೆ ಶಿವಪ್ರಸಾದ್ ಸರ್ ಅವ್ರಿಗೆ ನಾನೇ ಕಾಲ್ ಮಾಡಿ, ಯೂಟ್ಯೂಬಲ್ಲಿ ನೋಡಿ ಅವ್ರ ವೀಡಿಯೋಗಳನ್ನ ಅವ್ರಿಗೆ ಕಾಲ್ ಮಾಡಿ ಕೇಳಿದ್ದಕ್ಕೆ, ವೀಲ್ ಚೇರ್ ಕ್ರಿಕೆಟ್ ಬಗ್ಗೆ ಅವ್ರು ಮಾಹಿತಿ ಕೊಟ್ಟು, ಅವರೇ ಕಾಲ್ ಮಾಡಿ ಕರೆದು ಆ ಒಂದು ಕರ್ನಾಟಕ ವೀಲ್ ಚೇರ್ಗೆ ನಮ್ಮನ್ನ ಬೆಂಬಲಿಸಿ ನ್ಯಾಷನಲ್ಸ್ಗೆ ಕರ್ಕೊಂಡೋಗಿ ಚಾನ್ಸ್ ಕೊಟ್ಟರು. ಅದರಿಂದ ಮತ್ತೆ ದಿಲೀಪ್ ಸರ್ ಅವ್ರಿಗೆ ನನಗೆ ಕೆಲಸ ಇಲ್ಲ ಅಂತ ಹೇಳಿದ್ದಕ್ಕೆ, ನ್ಯೂ ಮೋಷನ್ ಅವರು ಈ ಥರ ಇದು ಮಾಡ್ತಿದ್ದಾರೆ, ಯೂತ್ ಫಾರ್ ಜಾಬಲ್ಲಿ ನಿಮಗೆ ಕೆಲಸ ಕೊಡಿಸ್ತಾರೆ ಮತ್ತು ವೀಲ್ ಚೇರ್ ಕೊಡ್ತಾರೆ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಾರೆ. ಶಿವಪ್ರಸಾದ್ ಸರ್ಗೆ ಮತ್ತು ದಿಲೀಪ್ ಸರ್ಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿಸ್ತೇನೆ. ಮತ್ತು ಇಲ್ಲಿ ಮಾರ್ಟಿನ್ ಸರ್ ಅಂತ ಇದ್ದಾರೆ. ಅವರು ನಮಗೆ ಒಳ್ಳೆಯ ಟ್ರೈನಿಂಗ್ ಕೊಟ್ಟು, ಅವರ ಮಾತು ಹೇಳಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಆ್ಯಂಟೋ ಸರ್ಗೂ ಮತ್ತು ಅವರು ಕರೆ ಮಾಡಿ ನನಗೆ ಈ ಥರ ಕೆಲಸ ಇದೆ, ಬನ್ನಿ, ನೀವು ಮನೆಯಲ್ಲೇ ಕೂತು ಏನು ಸಂಪಾದನೆ ಇಲ್ಲ ಅಂದ್ಬಿಟ್ಟು ಅವರು ಮತ್ತು ಕರೆ ಮಾಡಿ ನನಗೆ ಕೆಲಸಕ್ಕೆ ಕರೆದು ಈ ಥರ ಟ್ರೈನಿಂಗ್ ಮಾಡಿ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಹಾಯ್, ನನ್ನ ಹೆಸರು ಲಕ್ಷ್ಮಣ್ ಅಂತೇಳಿ, ಕೊಪ್ಪಳ ಡಿಸ್ಟಿಕ್ಕಿಂದ ಬಂದಿರೋದು. ನಾನು ಇಲ್ಲಿ ಒಂದು ಉದ್ಯೋಗ ಅವಕಾಶವನ್ನು ಹುಡುಕೊಂಡು ಬಂದಿದ್ದೀನಿ. ಯೂತ್ ಫಾರ್ ಜಾಬ್ಸ್ ಅಂತೇಳಿ ಒಂದು ಸಂಸ್ಥೆಯಲ್ಲಿ ಅವರು ನಮಗೆ ಫೋನ್ ಮಾಡಿ ಇದ್ರಂಗಿದ್ದಾರೆ. ಹಲವಾರು ವಿಕಲಚೇತನರು ನಿರುದ್ಯೋಗಿಯಾಗಿ ಇರಬಾರ್ದು, ಯಾವುದೇ ರೀತಿಯ ಯಾರು ಸ್ವಾವಲಂಬಿಯಾಗಿ ಬದುಕಬೇಕು, ಯಾವುದೇ ರೀತಿಯ ಅಂಗವಿಕಲರು ಕುಂಠಿತರಲ್ಲ ಅಂತ ಎಂಬ ಮನೋಭಾವ ಇಟ್ಕೊಂಡು, ಹಾಗಾಗಿ ನಮಗೆ ಒಂದು ಅವಕಾಶ ಯೂತ್ ಫಾರ್ ಜಾಬ್ಸ್ ಇಲ್ಲಿ ಜಾಬು ಕೊಡಿಸುವ ಒಂದು ಸುವರ್ಣ ಅವಕಾಶ ನಮಗೆ ನೀಡಿದೆ. ಹಾಗಾಗಿ ಇದು ನೆವೋ ಮೋಷನ್ ಬ್ಯಾಟ್ರಿ ವೆಹಿಕಲನ್ನು ಉಚಿತವಾಗಿ ನಮಗೆ ಕೊಡಿಸ್ತಾ ಇದೆ ಮತ್ತು ಜುಬೋಟಾ ಕಂಪ್ನಿಯಲ್ಲಿ ಒಂದು ಕೆಲಸವನ್ನು ಅಲ್ಲಿ ಸಹ ಹೇಳ್ಯಾರ. ಹಾಗಾಗಿ ಯೂತ್ ಫಾರ್ ಜಾಬ್ಸು ಮತ್ತು ನಿಯೋ ಮೋಷನ್ ಈ ಕಂಪ್ನಿಗೆ ಒಂದು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ.
ಕೇಕ್ ಒಳಗಡೆ ಇಟ್ಬಿಡ್ಲಾ?
ಗರ್ಲ್ಸ್ ಬಾಯ್ಸ್ ಮಾಡಿ.
ಚಂದನ್ ಸರ್.
ರಾಬಿನ್.
ಹಾ, ನಾನು ವಿಡಿಯೋ ತೆಗಿತೀನಿ. ಚಂದನ್ ಸರ್, ಇಲ್ಲಿ ಬನ್ನಿ. ಹಾ, ಅಲ್ಲೇ ಸರ್. ಅಲ್ಲಿ ಜಾಗ ಸಿಗತ್ತೆ, ಒಂಚೂರು ಹಂಗೆ ಹಾಕೊಂಡ್ಬನ್ನಿ. ಹಾ, ಸಲ್ಮಾ, ಎಲ್ಲರೂ ಅದನ್ನ ಇಟ್ಕೊಳ್ಳಿ. ಸರ್ವನಂದ್ ಸರ್, ಸರ್ವನಂದ್ ಸರ್, ನೀವು ಕೂಡ, ನೀವೇ ಕೂಡ. ನಾನು ವಿಡಿಯೋ. हाँ, एवरीवन. जोगेंद्र, ए, फोन फोन छोड़ो, फोन छोड़ो. इधर कैप्चर कर रहा है. हाँ, फोन छोड़ो. And where is the spark? हाँ, there was spark and also match box. Match box ಇದೆಯಾ ನಮ್ಮಲ್ಲಿ? ಚಂದನ್ ಸರ್, ಮ್ಯಾಚ್ ಬಾಕ್ಸ್ ಇದೆಯಾ? तो जोगेंद्र, वो लाइटर बना दो.
ಪಾರ್ಕ್ ಇದು ಬರುತ್ತಂತೆ ಸೈಡ್.
Clap, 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 clap. Liton, Savita और मंजुनाथ, तीनों तीन लोगों ने हाथ पकड़ के कट करो. हाँ हाँ, ಹೇಳ್ರಿ. कट करो.
चलो, Sharan sir, you give some. No, no, no. You just give to any of the candidate. One bite. हाँ, कट करो, कट करो, कट करो. कोई बात नहीं. Small bite.
Sir, madam.
Cherry is veg, no?
So, someone. Every staff just have one feed for the person, any candidate. Chandan sir, ನೀವು ಒಂದು ಬೈಟ್ ತಗೊಂಡು ಬೇರೆ ಯಾರಿಗಾದ್ರೂ ಯಾರು ಕ್ಯಾಂಡಿಡೇಟ್ ಕೊಡಿ. ಸುಬ್ರಹ್ಮಣ್ಯ. ಅವನು ಪಾನ್ ಪರಾಗ್ ಮಾತ್ರ ತಿಂತಾನೆ, ಕೇಕ್ ತಿನ್ನಲ್ಲ. है ना? आप सिर्फ पान पराग खाती है, केक नहीं खाती है. Chandan sir. Kavita, Salma, Karthik, Karthik. ಅವ್ನು ಕೇಳಿಸಲ್ಲ. Busy person. And हाँ, you distribute to everyone. No, just you cut it, we will distribute. हाँ. Hey, Anto, here for you also. You come here. Basavaraj ಯಾರು ಕೊಟ್ಟಿಲ್ಲ ಅಂತ ಒಂಚೂರು ಬಸವರಾಜ್ ಒಂಚೂರು. ಸಲ್ಮಾ ಬರ್ರಿ, ಬನ್ನಿ, ಬನ್ನಿ. ಏಯ್, ನಿನ್ ಮೂತಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಹಾ, ಕೊಡ್ರಿ ಅವ್ರಿಗೆ. ಕೊಡ್ರಿ ಅವ್ರಿಗೆ ಪಾಪ. ಇಲ್ಲಿ, ಇಲ್ಲಿ. ಹಾ, ಕೊಡ್ರಿ. ತಿನ್ನ. ಏನ್ ಸಲ್ಮಾ, ನೀವು ಅಷ್ಟೇ ಇಷ್ಟ ಹಾಕಿದ್ರಿ ಪಾಪ. ಅವ್ನ್ ಬೇಜಾರಾಗ್ತಾವ ನನಗೆ, ಮತ್ತ ಅದು ಕಂಪ್ಲೇಂಟ್ ಮಾಡ್ತಾನೆ ನನಗೆ. ನೋಡಿ ವಯ್ಯ, ನನಗೆ ಇಷ್ಟೇ ಇಷ್ಟು ಕೇಕ್ ಕೊಟ್ಟ ಅಂತ ಅನ್ಬಿಡ್ತಾನೆ. ಹೇಮಾ.
ನೀವು ಬರ್ರಿ ಸರ್.
ಜೋಗೇಂದರ್. ಹೇಮಾ. ನೀವು ಇವತ್ತೇ ಕೇಕ್ ತೆಗಿತೀರಾ? सब खुश हो गए? Everyone? I feel, I feel.
Now Bhavana will cut the cake for everyone.
Okay, you make it pieces for everyone. Now it's a very good moment that you have to thankful for the Youth for Job because of providing the job. And also we are thankful to you because being regular for the classes. Every day you are coming, so from a far distance. So that's a very, very much big prestigious award for us because being punctuality in the classes, it's a very difficult thing, but you are doing it. I know you are not understanding what I am saying in English. You also will understand. He will understand, but it will flies away again. ನಿನ್ನೆ ಮೊನ್ನೆ ಕ್ರಿಕೆಟ್ ಮ್ಯಾಚ್ ಅಲ್ಲಿ ಒಂದು ಓವರ್ ಅಲ್ಲಿ ಎರಡು ಸಿಕ್ಸ್ ಒಂದು ಫೋರ್ ಹೊಡ್ಸ್ಕೊಂಡವನು. ಕ್ಲಾಪ್ಸ್ ಹೊಡಿತಾರೆ.
ಯಾರು ಚೆನ್ನಾಗಿ ಹೊಡಿಸ್ಕೊಂಡ್ರೆ ಅವರೇ good bowler.
ನಾನು ಹೊಡೆದನ್ sir just.
Okay, good, good.
Thank you, thank you, thank you sir.
Better.
We'll take one pieces. Okay, so cake distribute ಆಗುತ್ತೆ. Final, that's it. Okay, so Anto sir ನಿಮಗೆ ಒಂದು ಏನೋ ಹೋಗಿ, okay?
2 o'clock ಮನೆಗೆ ಹೋಗೋ ಟೈಮ್ ಇದು.
These are the things which she prepares.
If you want, you can buy earrings or something.
You can buy it.
Buy him. I'll not buy you.
आदरणीय नमस्कार दोस्तों, आप लोग कैसे हैं? उम्मीद करता हूं कि ठीक है। तो दोस्तों, कहा जाता है कि जो भी इस वक्त मेरा सविता बहन जी का यूट्यूब चैनल देख रहा है, देख रही है, हम सब एक दूसरे के लिए अनजान तो नहीं है, फिर भी अनजान है, तो भगवान से हम यही प्रार्थना करता हूँ कि आप लोग हमेशा खुश रहिए और आप लोग के दुआ से हम भी खुश है। लाइक करें, कमेंट करें, टैप टैप करते रहिए भाई बहनों। ओके, दो लाइन हम आपके लिए गाना गाना चाहता हूँ। तो दो लाइन गाता हूँ। है प्रीत जहाँ की रीत सदा, है प्रीत जहाँ की रीत सदा, मैं गीत वहाँ के गाता हूँ। भारत का रहने वाला हूँ, भारत की बात सुनाता हूँ। है प्रीत जहाँ की रीत सदा। ओके, thank you दोस्तों। मेरा सविता दीदी को लाइक करें, कमेंट करें, टैप टैप करते रहिए भाई बहनों।
Thank you, thank you.
Follow करें सब, सब्सक्राइब तो बोला ही नहीं, सब्सक्राइब करना था यूट्यूब चैनल को।
ಬಾಯ್. ಏನಯ್ಯ ಕೆಸರಾ? ಅಯ್ಯಯ್ಯೋ, ಇರು.
ಡೆಕೋರೇಷನ್ ಜಾಸ್ತಿ ಬೇಡ ಅಂತ ಹೇಳಿದ್ನಲ್ಲ, ಅಷ್ಟೊಂದು ಡೆಕೋರೇಷನ್ ಮಾಡಿಲ್ಲ.
ಅಷ್ಟು ಮಾಡಿದ್ರ ಆಂಟಿ? ಆ ಸ್ಪೂನ್ ಅದಕ್ಕೆ ಬೇಗ ಸೈಡಲ್ಲಿ ಎಲ್ಲಾದ್ರೂ.
ಇರಪ್ಪ, ಸ್ವಲ್ಪ ಇರು, ಸಮಾಧಾನ ತಗೋ. ಹೂವು ಹಾಕ್ಬೇಕಲ್ಲಿ.
ಇಲ್ಲ ಇಲ್ಲ, ಕಷ್ಟ. ಲೇ ಇರಲೇ, ನಿಮ್ಮಮ್ಮ ಇರುತ್ತ. ಏ ಇರಲೇ, ಲೇ ನಿನ್ ಬಟ್ಟ ನೀನ್ ಹೊಡಿಯಂಗಿಲ್ವಲೇ, ಸುಮ್ಮನಿರಲೇ.
ಹೋಗು, ಫ್ರೆಂಡ್ಸ್ ಕರ್ಕ ಬರೋ.
ಬಿಡು ಬಿಡು.
ಬೇಗ ಫ್ರೆಂಡ್ಸ್ ಕರ್ಕ ಬರೋ.
ಲೇ, ನಾಲ್ಕು ಜನ ಕೊಡ್ತೀನಿ ಬೇಕಾ?
ಬಾಚನ್ಗೆ ತಲೆ ಬಾಚ್ಕೊಳ್ಳೋ, ತಿಕ್ಲ ಇದ್ದಂಗೆ ಇದೆಯಲ್ಲೋ. ಹೋಗು ಬಾಚ್ಕೆ. ನನ್ ಕೈಯಲ್ಲಿ ಬಾಚನ್ಗೆ ಐತಾ? ಕೆಳಗಡೆ ಬಿದ್ದೈತೆ ನೋಡಿ ಬಾಚನ್ಗೆ. ಪ್ಯಾಂಟ್ ಸರಿಯಾಗಿ ಮಡ್ಚ್ಕೊ ಮೇಲಕ್ಕೆ.
ನಾಲ್ಕು ಜನ, ಇನ್ನು ಆರು ಜನ ಕರ್ಕೊ. ಯಾರನ್ನ ಆರು ಜನ ಕರ್ಕೊ ನೀನು.
ನೀನು ಹೋಗೋ, ಅವ್ನು ಕರ್ಕೊಂಡ್ ಬರೋ.
ಸೆವೆಂಟಿ ಸಾಕಾ? ಸ್ಟಾಪ್ ಮಾಡ್ಲಾ?
ಬೈಲಿ, ಅವ್ನು ತಲೆ ಬಚ್ಬೇಕಿರು.
ಸಾಕಾ ಆಂಟಿ?
ಬೈಲಿ ಪೂರ್ವಿ. ಏನು ಡೆಕೋರೇಷನ್ ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡಿರೋಂಥದ್ದು. ಕೇಕು ಸಿಂಪಲಾಗೆ ಮಾಡೋಕ್ಕೆ ಹೇಳಿದ್ದೆ. ಹೆವಿ ಏನು ವರ್ಕು ಅಂಥವಿಂಥವು ಏನು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೆ. ಸೊ ಚಾಕ್ಲೇಟ್ ಕಲರ್ ಡಾರ್ಕ್ ಆಗಿಲ್ಲ ಅಷ್ಟೇ. ಹೆಂಗೋ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಪೂರ್ವಿ ಬರ್ತಡೇ ಸ್ಟಾರ್ಟ್ ಮಾಡೋಣ. ಇನ್ಯಾರು ಇಲ್ವೇನ್ರ? ಎಲ್ಲೋದ್ರೆ ಎಲ್ಲ? ಇವ್ನು ಪೂರ್ವಿಕು.
ಅವ್ನು ಬರೋದಲ್ಲ ಬಿಡ್ರಿ. ಪೂರ್ವಿಕ್ ಯಾರು? ಈ ಪೂರ್ವಿಕು.
ಋತ್ವಿಕ್ ತಮ್ಮನ ಪೂರ್ವಿಕು. ಯಾಕೆ, ಎಲ್ಲಿದೆಯಲ್ಲೇ?
ಒಂದ್ಸಲ ಬಿದ್ದಿದ್ದಾನೆ.
ಸುಮ್ಮನೆ ತುದಿಲಿಡು, ಅದು ಸ್ಪಾರ್ಕ್ ಎಲ್ಲ ಬೀಳುತ್ತೆ. ಓಕೆ, ಬರ್ತಡೇ ಮಾಡ್ಬಿಡೋಣ. ಅಯ್ಯೋ, ಇದು ಒಂದು ನೀನೇ ಹೊಡ್ಕತ್ತಾರ? ಏ ಪೂರ್ವಿ, ಕೊಡಪ್ಪ.
ನಾನು ಒಂದ್ಸಲ ನೋಡ್ತೀನಿ.
ಒಳ್ಳೆ ಕತೆ ಅಲ್ಲ. ಓಲಿ ಬಿಡ, ಅವನು ಅವನ್ಗೆ ಇಷ್ಟ ಅಂತ. ಖುಷಿ ಆಯ್ತಾ? ಯಾವತ್ತೂ ತರಿಸ್ತಾ ಇರೋದನ್ನ ಡಮ್ಮನ್ಸ ತರಿಸಿದ್ಯಲ್ಲ. ಸುಮ್ಮನೆ ಅದಕ್ಕೆ ದುಡ್ಡು ವೇಸ್ಟು, ಪಟ್ ಅಂತದಷ್ಟೇ ಆಮೇಲೆ.
ಅದು ಇಂತ ಹಿಂಗ್ ಹೊಡೆಯಕ್ಕಾಗಲ್ಲ. ಅದ ಒಬ್ಬೊಬ್ರಿಗೆ ಬರಲ್ಲ ಅದು, ಒಂದೊಂದ್ ಸರಿ ಅದು ಇದಾಗುತ್ತೆ ಅಷ್ಟೇ.
ಅದು ಹೆಂಗ್ ಮಾಡ್ತಾರ ಮಾಡ್ಲಿ, ಸುಮ್ಮನೆ. ಅವನೇ ತರ್ಸ್ಕೊಂಡಿರೋದಿದ್ನ. ಅವ್ನ ಬರ್ತಡೆಗೆ ಅವನೇ.
ನಮ್ ಟ್ಯೂಷನ್ ಅಲ್ಲಿ ಒಬ್ಬನಿಗೆ ಹೊಡಿಯಕ್ಕೆ ಬರ್ಲಿಲ್ಲ, ತಿರ್ಗುರೋ ಬರಲ್ಲ ಅನ್ನೋದ್ ಸರಿ ಅದು.
ನೋಡೋಣ ನೋಡೋಣ ಇರು, ಅದೇನು ಹೊಡಿತಾನ ನೋಡೋಣ ಇರು. ಸ್ಟಾರ್ಟ್ ಮಾಡೋಣ, ಬರ್ಲಿ. ಹೋದ್ನ ಅವನು ಕರ್ಕೊಬರಕ್ಕೆ? ಈಗ ಎಲ್ಲೋದ್ರೆ ಇನ್ಯಾರು ಇಲ್ವೇನೆ ನಿನ್ನ ಫ್ರೆಂಡ್ಸ್ಗಳು ಮತ್ತೆ?
ನಾನು ನನ್ನ ಫ್ರೆಂಡ್ ಕರ್ಕೊಂಡ್ಬಿಡ್ತೇನೆ ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್.
ಅಯ್ಯೋ, ಒಳ್ಳೆ ಕತೆ ಅಲ್ಲ. ಸ್ಟಾರ್ಟ್ ಮಾಡೋಣ. ಹಾಂ, ಬಾ ಪೂರ್ವಿ. ಫಸ್ಟ್ ಅದ್ ನಚ್ಚು, ಇದು ನಚ್ಬಿಟ್ಟು.
ಇಲ್ಲ, ಹಚ್ಚು, ಹಂಗೆ ಇಟ್ಕೊಂಡು ಹಿಂಗ್ ಕೈ ಸುಟ್ಕೊಂಡು.
ಆಮೇಲೆ ಅದನ್ನ ನೀನೇ ಮಾಡ್ಕೊ ಪಟ್ಟ ಅಂತ.
ಇಲ್ಲ, ಕೈಗೆ ಬರುತ್ತೆ.
ಎಲ್ರು ಹ್ಯಾಪಿ ಬರ್ಡೇ ಮಾಡ್ರು.
ಹಿಂಗ್ ಇಟ್ಕೊಂಡು ಹಿಂಗ್ ಮಾಡಲ್ಲ ದೂರದಿಂದ.
ಅಯ್ಯ, ಇರೋ, ಮಾಡ್ತಾರೆ, ಸುಮ್ಮನೆ ಇರೋ.
ಹೋಗ್ಬಿಟ್ಟೈತೆ ಲೇಟರು.
ಮೇಲ್ಕೆತ್ತು, ಮೇಲ್ಕೆತ್ತು, ಅದು ಇದಾಗೈತೆ. ಇವಾಗ ಮಾಡು. ನಿಂತ್ಕೋ. ಹಾಂ, ಮಾಡಪ್ಪ ಅದು ಹೆಂಗೋ.
ತಿರ್ಗಾಕ್ ಬರಲ್ಲ ಕೊಡು ಅದಕ್ಕೆ ನಿಂಗೆ.
ಸೌಂಡ್ ಬರ್ತದೆ ಪಟ್ ಅಂತ.
ಈಗ ತೆಗಿಬೇಕು ಅದ್ ದೊಡ್ಡ.
ಏ, ಸೌಂಡ್ ಬರ್ತದೆ ಸಿಕ್ಕಾಪಟ್ಟಲ್ಲ.
ನಾ ನಿನ್ಗೆ ಬರಲ್ಲ, ನನಗೆ ಬರ್ತಿಲ್ಲ, ನಿನಗೆ ಬರುತ್ತಾ?
ಏ, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಯಾರು ಮಾಡ್ತಾರೇನೋ ಪೂರ್ವಿ.
ಬಿಚ್ಕೊಳುತ್ತೆ.
ಅಯ್ಯೋ ತಿಕ್ಲು.
ತಡಿಯಮ್ಮ, ನೀನ್ ಕೈ ಕೊಟ್ಟು ನೋಡೋಗ, ನಾನು ಮಾಡ್ತೀನಿ.
ನಾನೇ ಮಾಡ್ತೀನಿ ಸುಮ್ಮನೆ, ನಾನು ಮಾಡೋಕೆ ಯಾವತ್ತೂ ಮಾಡಿಲ್ಲ.
ಓ, ನೋಡಿ, ಇವ್ನ್ ಕೇಕ್ ಕಟ್ ಮಾಡ್ಬಿಡ್ತಾನೆ ಇವಾಗ, ನೋಡು ಬಾರ.
ತಡಿಯವ, ಈ ಕವರ್ ಎಲ್ಲ ಕಿತ್ತಾಕೊಂಡು ನೋಡೋಣ, ಒಂದ್ಸರಿ ಟ್ರೈ ಮಾಡೋಣ.
ಹೋಗತ್ತಾಗಿ ಪಾಪ ಕೇಕ್ ತಿನ್ನ ಕಾಯ್ಕೊಂಡು ಕೂತವ್ರೆ ಎಲ್ರು. ಇವ್ರು ಇದು ಮಾಡ್ಕೊಂಡ್ ಕೂತವ್ರೆ.
ಇಲ್ಲಡ.
ಇವಾಗ ಮಾಡು.
ಎಲ್ಲರೂ ಹೋಗ್ಬಿಟ್ರಲ್ಲ.
ಏ, ಬನ್ರ ಬನ್ರ ಬನ್ರ.
ಅದು ಓಪನ್ ಮಾಡ್ಬೇಡ. ನೀನ್ ಕಟ್ ಮಾಡೋಲ್ಲ, ನಾನು ಮಾಡ್ಕೊಡ್ತೀನಿ ನಿಂಗೆ.
ಅಯ್ಯೋ, ತೆಗೀರೋ ಬೇಗ.
ಹ್ಞೂ, ಅದು ಬಿಟ್ಟಾಕ ಅದನ್ನ.
ಅಯ್ಯೋ ಪೂರ್ವಿ, ನನ್ನ ಮಗನೇ.
ನಾ ಕೊಡ ಇಲ್ಲಿ, ಒಂದ್ಸರಿ ನೋಡ್ತೀನಿ ನಾನು ಒಂದ್ಸರಿ. ನಾನು ಅವ ತಂಗಿ ಅನ್ಸುತ್ತೆ ಅವನು.
ಬಿಸಾಕಣತ ಬಾ ನನ್ನ ಮಗನೇ, ನಿನಗೆ ಬಾ. ಏ ಮಾ, ಬರ್ರ ಬರ್ರ, ಏ ಬರ್ರ ಎಲ್ಲ ಮಾ ಪೂರ್ವಿಕ್ ಇದು ಮಾಡ್ರ.
ಬಾ, ಬಿಸಾಕ್ಬಿಟ್ಟು ಬಾರಪ್ಪ, ಬಾರ ಪವನ್.
ಅಯ್ಯ, ಬಿಚ್ಬೇಡ.
ಪವನ್ ಬಾರ ಇಲ್ಲಿ.
ಚುಚ್ಬೇಡ.
ಏ ಬನ್ರ, ಎಲ್ಲ ಹತ್ರ ಬನ್ರ, ಎಲ್ಲ ಕ್ಲಾಪ್ಸ್ ಮಾಡಿ ಬನ್ರ, ಬನ್ರ ಬನ್ರ ಎಲ್ಲ. ಏ ಬಾರ ಪವನ, ಬಿಟ್ಬಿಟ್ಟು ಬಾರೋ. ಹಾಂ, ಎಲ್ಲ ಕ್ಲಾಪ್ಸ್ ಮಾಡ್ರ. ಇವಾಗ ಎಸೆದಾ ಕಿತ್ತಾಕ್ ಅಲ್ಲ, ಇವ್ರು ಏನು ಮಾಡಲಿಲ್ಲ, ಸುಮ್ಮನೆ ಕಿತ್ತಾಕ್ಬಿಟ್ಟು ಎಸೆದು. ಏ ಅದ್ರ ಮೇಲೆ ಎಲ್ಲ ಹಾಕ್ಬಿಡ್ರಿ.
ಎಲ್ಲ.
ಅಪ್ಪ, ಇದ್ರ ಮೇಲೆ ಹಾಕ್ಬೇಡ. ಏಯ್, ಅದ್ರ ಮೇಲೆ ಕೇಕ್ ಮೇಲೆ ಹಾಕ್ಬೇಡ ಅಂತ ಹೇಳಿಲ್ವಾ? ಗಲೀಜಾಗುತ್ತೆ. ಅಯ್ಯೋ, ಈ ಚಂದಕ್ಕೆ ತರಿಸ್ಬೇಕಾಗಿತ್ತು ಅದನ್ನ.
ಐ ಕೊಡ, ಐತೆ ಇನ್ನ ಯಶ ಐ.
ಏ ಇಲ್ಲಿ ಬೇಡ ಪೂರ್, ಹೋಗ ಆಚೆಗೆ, ಆಚೆಗೆ ಹೋಗ್ ನಾನು. ಏ, ಬೇಡ ಕಂಡ್ರು, ಕಸ ಅಂದ್ಬಿಟ್ರಿ ಮತ್ತೆ ಕ್ಲೀನ್ ಮಾಡಕ್ ಆಗಲ್ಲ ನನ್ನ ಕೈಯಲ್ಲಿ. ತೂ ಆಗತ್ತೆ. ಈ ನನ್ನ ಮಗನ್ಗೆ ನೋಡು ನೋಡು ನೋಡು, ಅದ್ನ ಹೊಡ್ಯಕ್ಕಾಗಲ್ಲ ಅಂತ ಎಲ್ಲೆಲ್ಲ ಎರಚ್ತಾವನೆ. ಕೇಕ್ ಮೇಲೆ ಹಾಕ್ಬಿಡ್ರಿ, ತಿನ್ನೋ ಕೇಕು. ಸರಿ ಬಾ, ಕಟ್ ಮಾಡಿ ಸಾಕು. ಅಯ್ಯೋ ಬನ್ರು, ಸಾಕು, ಕೇಕ್ ಕಟ್ ಮಾಡ್ರಿ.
ಸಾಕು, ಅಷ್ಟೇ ಹೋಯ್ತು ಹೋಗೋಯ್ತು, ಬಿಸಾಕದು.
ಬಿಸಾಕತ್ತ ಕಸಿಗೆ. ಬರ ಬರ.
ಎಲ್ಲರೂ ಕೇಕ್ ಕಟ್ ಮಾಡಲ್ಲ ಇಲ್ಲಿ. ಎಲ್ಲರೂ ಕೇಕ್ ಕಟ್ ಮಾಡ್ತಾರೆ. ಮಿಥುನ್.
ಏಯ್, ನಮ್ಮ ಕೇಕ್ ಕಟ್ ಮಾಡ್ತಾವ ನೋಡ. ಎಲ್ಲ ಬಾ, ಕ್ಲಾಪ್ ಮಾಡ್ರ ಎಲ್ಲ ಜೋರಾಗಿ. ಏನಂತ ಇದೆಯಾ ಪೂರ್ವಿಕು? ಹಾ, welcome. ಏ ಬಾರ, ನೀನ್ ಯಾಕೋ ಅಲ್ಲಚೆ ಹೋಗಿದ್ಯಾ? ನೀನೇ ತಿನ್ಸ್ಕೋಬೇಕು ಎಲ್ಲರ ಕೈಲು.
ಹೌದಾ?
ಹಾ, ನೀನು ತಿನ್ಸಿಸ್ಕೋ.
ಎಷ್ಟೇ ಸಾಕು.
ಬಿಡು, ಅವ್ರು ಕೊಡು, ನಿನ್ಗೆ ತಿನ್ನಿಸ್ತಾರೆ.
ನಾನು ತಿನ್ನಿಸ್ತೀನಿ.
ಅಯ್ಯೋ, ಈ ಪೂರ್ವಿನೋ.
ಇರೋದೇ ನಾಲ್ಕು ಜನ. 1 2 3 4 5 6.
ಅದನ್ನ ನೀನ್ ಕಟ್ ಮಾಡ.
1 2.
ತೆಗಿ ಫೋಟೋ.
ಆಯ್ತು ಕಣಪ್ಪ, ಆಯ್ತು. ಫೋಟೋ ತಕ್ಕೊಂಡ ವಿಡಿಯೋ ಮಾಡ್ಕೊಂಡ ಬಿಡು. ಏ ಬಂದ್ರ ಬಂದ್ರ, ಎಲ್ಲ ಕೇಕ್ ತಿನ್ ಬಂದ್ರ ಬಂದ್ರ ಬಂದ್ರ. ತಿನ್ಸ್ರ.
ಎಲ್ಲ ಐತೆ ಕಣ ಇದ್ರಲ್ಲಿ.
ಅಯ್ಯೋ ಲೇ, ಕಸ ಅನ್ಬೇಡ ಕೊಡು, ಮತ್ತೆ ಕ್ಲೀನ್ ಮಾಡ್ಬೇಕು ನಾನು. ಅಜ್ಜಿ.
ಇದ್ರಲ್ಲಿ ಇನ್ನೂ ಐತೆ ಕಣೋ, ಅಷ್ಟೊಂದು ಅಷ್ಟೊಂದು ಇರುತ್ತಾವ ಇದ್ರಲ್ಲಿ.
ಏ ಬಾರ, ಕೇಕ್ ತಿನ್ ಬಾರ ಫಸ್ಟ್ ನೀನು. ಎಲ್ಲ ಅಂದಿದ್ದೀರಾ, ಓ ನೀವೆಲ್ಲ ಕ್ಲೀನ್ ಮಾಡಬೇಕು. ಅಯ್ಯ, ಇದು ಯಾವ್ದು ತರಿಸ್ಬಿಟ್ಟು ಡಮ್ಮನ್ಲೇ ಇಲ್ಲ, ಮಾಡೋಕ್ಕೆ ಬರಲಿಲ್ಲ, ಮಾಡೋಕ್ಕೆ ಆಗಲಿಲ್ಲ, ವೇಸ್ಟ್ ಆಯಿತು ಸುಮ್ಮನೆ.
ಅಯ್ಯೋ, ದೊಡ್ಡ ಚಾಕ್ಲೇಟೇ ಇಲ್ಲ ಕಣಕ್ಕ ಇಲ್ಲಿ.
ಅಯ್ಯೋ, ಯಾವ ಚಾಕ್ಲೇಟ್ ಬೇಡ ಬಿಡಿ.
ನೀನ್ ಕೊಟ್ಟು ವಿಶ್ ಮಾಡ್ಬೇಕು.
ಯಾ.
ಏ ಕೊಡಲಿ.
ಅಮ್ಮಂಗ್ ತಿನ್ಸು ಫಸ್ಟು.
ಅಯ್ಯೋ, ಬರ್ತಡೇ ಎಲ್ಲ ಮಾಡಿಬಿಟ್ಟು ಎಲ್ಲ ಚಿನ್ಮಿನರಿ ಎಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟವ್ರು ಕಣಪ್ಪ. ಆಚೆ ಕಡೆಯಿಂದ ಗುಡ್ಸ್ಕೊಂಬರೋ ಹೊತ್ತಿಗೆ ಅರ್ಧ ಅವರ್ ಆಯಿತು. ಸೊ ಇನ್ನು ಒಳಗಡೆ ಎಲ್ಲ ಬಿದ್ದಿದೆ, ಇವಾಗೆಲ್ಲ ಕ್ಲೀನಾಗಿ ಗುಡಿಸ್ಬೇಕು. ನಮ್ಮ ನೆಂಟರು ಒಬ್ಬರು ಇಲ್ಲಿ ಕಾಯ್ಕೊಂಡಿದ್ದಾರೆ. ಇಲ್ಲಿ ಬರ ಇಲ್ಲಿ, ಹಾಯ್ ಬಾ ಇಲ್ಲಿ.
ಎಲ್ಲ ಹಾಳು ಮಾಡಿ ಇಟ್ಟಿದ್ದೀರಲ್ಲ, ಬರ್ರಿ ಗುಡ್ಸ್ರಿ. ಯಪ್ಪ, ಏನು ಆ ಡೋರಲ್ಲೆಲ್ಲ ಹಂಗೆ ಅಂಟಿರ್ತಿದ್ದೀರಲ್ಲ, ಒಜ್ಜು ಬೈದು ಏನು ಮಾಡೋದು? ಸರಿ, ಒದ್ದು ಬೈದಿರೋದು ಹೆಚ್ಚು ನಮಗೆ. ಯಪ್ಪ, ನನಗಂತೂ ಕಣ್ಣಿಗೆ ನೋಡೋಕ್ಕಾಯ್ತಲ್ಲ. ಬೈರಿ ಬಾರ. ಏ, ಅವಂಗೊಂಚೂರು ಹಾಕ್ಬರ ಇಲ್ಲಿ. ಇರು, ಕೇಕ್ ಕೊಡ್ತೀನಿ ಹಾಕಿ. ಇಲ್ಲೂ ಇನ್ನೂ ಕ್ಲೀನ್ ಮಾಡಿಲ್ಲ. ಕೇಕ್ ಎತ್ತಿಲ್ಲ, ಕೇಕಲ್ಲೆಲ್ಲ ಕ್ರೀಮ್ ತೆಗ್ದ್ಬಿಟ್ಟು ನಾಯಿಗೆ ಒಂದು ಸ್ವಲ್ಪ ಕೊಟ್ಬಿಟ್ಟು, ಕೇಕ್ ಜೊತೆಲಿ ಕ್ರೀಮು ಎಲ್ಲ ಕೊಟ್ಬಿಟ್ಟು, ಸೊ ಬ್ರೆಡ್ ಮಾತ್ರ ಉಳ್ಸ್ಕೊಂಡಿದ್ದೀನಿ ತಿನ್ನೋಣ ಅಂತ. ಅದೇನೋ ಕ್ರೀಮ್ ಇಷ್ಟ ಆಗಲ್ಲ, ಸೊ ನಮ್ಮ ಪೂರ್ವಿಗೆ ಹಂಗೆ ತಿನ್ಸೋಣ ಅಂತ ಅದನ್ನು ಹಂಗೆ ಇಟ್ಕೊಂಡಿದ್ದೀನಿ. ಅಯ್ಯಪ್ಪ, ಗುದ್ಗಂಟೆ ಸರಿಯಾಗಿ ಬಂತು. ಅಡುಗೆ ಮನೆಗೆ ಬಂದರೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಈ ಕಡೆಯಿಂದ ಆ ಕಡೆಗೆ ಕೆಳಗಡೆ ಕ್ಲೀನ್ ಮಾಡಿರ್ಲಿವಲ್ಲ, ಸೊ ಎತ್ಬಿಟ್ಟು ಆ ಕಡೆಗೆ ಇಡ್ಸಿ ಇವಾಗ ಇಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ಎಲ್ಲ ನೀಟಾಗಿ ಮಾಡ್ಬೇಕು ಇವಾಗ. ಆ ಎಲ್ಲ ಕವರ್ ತೆಗಿ, ಪರ್ಕೆ ಕೆಳಗಡೆ ಇಡು. ಎಲ್ಲ ಕೆಳಗಡೆ ಹಾಕೋ, ಏನೇನು ನೋಡು, ನಿಂಗೆ ಇಷ್ಟ ಆಗ್ತಾವ ಎಲ್ಲ ನೋಡು.
ರಿಮೋಟ್ ಕಂಟ್ರೋಲ್ ಕಾರ.
ಇನ್ನೊಂದು ಗೊಂಬೆ ಎಲ್ಲ ಐತಲ್ಲ ಅದನ್ನು, ಅಲ್ಲಿ ಗೊಂಬೆ.
ಅಯ್ಯೋ, ನನಗೆ ಹುಡುಗಿ.
ಹಾಂ, ಹುಡುಗಿರ್ದೇನಲ್ಲ, ನಿಂದೇನೆ, ನಿನಗೆ ತಂದಿರೋದು.
ಏನಿದು?
ಹ್ಞೂ.
ಏನಿದು?
ನೋಡಿ ಏನಂತ, ಚೆನ್ನಾಯ್ತಾ?
ಏನಿದು?
ಲೈಟ್ ಬರುತ್ತೆ. ಅದನ್ನ ಸ್ವಲ್ಪ ಹಿಂಗೆ ಮೇಲ್ಕೆಸಿ, ಮೇಲ್ಕೆಸ್ಬಿಟ್ಟು ಕ್ಯಾಚ್ ಹಿಡ್ಕೊ. ಹಾಂ, ನೋಡ್ದ, ಲೈಟ್ ಬಂತು. ತೆಗಿಯದ ಪೂರ್ತಿ ಕವರು. ಇಷ್ಟ ಆಯ್ತಾ? ಮೊಸಪ್ಪು ಸಾಂಬಾರು ಕೊಟ್ಟಿದ್ದಾರೆ ವಿತ್ ಬೋಂಡ. ಚೆನ್ನಾಗಿದೆ.
ಸೆನ್ಸರ್ ಐತಿ ಇದ್ರೊಳಗಡೆ.
ಸೆನ್ಸರ್ ಆಯ್ತಾ?
ಹ್ಞೂ, ಅದಕ್ಕೆ ಹಿಂಗ್ ಮಾಡಿದ್ರೆ ಅದು.
ಚೆನ್ನಾಯ್ತಾ ಇದು?
ಹ್ಞೂ, ಇದೇನು?
ನಿನಗೆ ತಾಯಿ ತಗೊಂಡು ಬಂದೆ ಅವತ್ತು. ಇದೊಂದು ಗನ್ಗಳು, ಗೊಂಬೆ, ರೋಬೋಟು.
ಅದು ವರ್ಕ್ ಆಗುತ್ತಾ?
ಹ್ಞೂ, ಅದು ಪಾರ್ಟ್ಸ್ ಎಲ್ಲ ಬಿಚ್ಚಿ ಹಾಕಂತದಂತೆ.
ಹಾಕ್ಬೋದಾ?
ನೀನು ತಾವು ಪಾರ್ಟ್ಸ್ ಎಲ್ಲ ಬಿಚ್ಚೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ, ಅದಕ್ಕೆ ತಗೊಂಡು ಬಂದೆ ಪಾರ್ಟ್ಸ್ ಬಿಚ್ಚು ಅಂತ.
ಈಗ ಚೆನ್ನಾಗಿ.
ಯಾವ ಗನ್ ಚೆನ್ನಾಗೈತೆ?
ಎರಡು.
ಎರಡು ಚೆನ್ನಾಗೈತಾ? ಎಲ್ಲ ಒಂದೊಂದು ಒಂದೊಂದು 100 100 ರುಪೀಸ್ ಅಷ್ಟೇ. ಹ್ಞೂ, ಅಲ್ಲಿ ಸೇಲ್ಗೆ ಹಾಕಿದ್ರು, ಅದಕ್ಕೆ ತಗೊಂಡು ಬಂದಿದ್ದು. ನಾವು ಅಲ್ಲಿ ನೋಡಿದಾಗ ಎಷ್ಟು ರೇಟ್ ಹೇಳಿದ್ರಲ್ವಾ, 100 ರುಪೀಸ್ ಅಷ್ಟೇ ಅಂತ ಒಂದೊಂದು. ಅದಕ್ಕೆ ತಗೊಂಡು ಬಂದೆ ಐದು. ಗೊಂಬೆನೂ 100 ರುಪೀಸ್ ಅಷ್ಟೇ. ಬೇರೆ ಕಡೆ ಅದು ಯಾವತ್ತೋ ಇಂಥದ್ದು ಒಂದು ಗೊಂಬೆ ತಂದಿದ್ವಲ್ಲ, 250 ಕೊಟ್ಟು ಅದಕ್ಕೆ ಅಲ್ವಾ? ತಿರುಪತಿಯಿಂದ ಬರುವಾಗ ಅನಿಸುತ್ತೆ.
ಬಾತ್ರೂಮ್ಗೆ ಹೋಗ್ಬರ್ತೀನಿ.
ಹ್ಞೂ ಸರಿ. ಪೂರ್ವಿಗೆ 9 ವರ್ಷ ಕಂಪ್ಲೀಟ್ ಆಗ್ತಿದೆ. ಆ್ಯಕ್ಚುಲಿ ಈ 9 ವರ್ಷ ಹೆಂಗೆ ಕಳೀತು ಅನ್ನೋದು ನನಗಂತೂ ಗೊತ್ತಾಗಿಲ್ಲ. ಆ್ಯಕ್ಚುಲಿ ಆ್ಯಕ್ಸಿಡೆಂಟ್ ಆದಮೇಲೆ ಲೈಫು ನಾನು ಅವನ ಕಡೆ ಗಮನ ಹರ್ಸೋಕ್ಕೂ ಆಗಿಲ್ಲ. 2019 ಅಷ್ಟರಲ್ಲಿ ಅವನಿಗೆ 3 ಇಯರ್ಸ್ ಕಂಪ್ಲೀಟ್ ಆಗಿತ್ತು. ನನಗೆ ಆ್ಯಕ್ಸಿಡೆಂಟ್ಗೂ ಮುಂಚೆ ಅವನಿಗೆ 3 ಇಯರ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ನನಗೆ ಅವನು ಇನ್ನೂ ಚಿಕ್ಕವನಂತಲೇ ಅನ್ನಿಸ್ತಾಯಿತ್ತು ಅವಾಗ. ಸೊ ಅದಾದಮೇಲೆ ಒಂದು 7 ತಿಂಗಳು ನಾನು ಹಾಸ್ಪಿಟ್ಲಲ್ಲಿ ಇರ್ತೀನಿ, ಅಲ್ಲಿಂದ ಮನೆಗೆ ಬರ್ತೀನಿ. ಅದಾದಮೇಲೆ ಅವನ ಕಡೆ ಗಮನ ಕೊಡೋಕ್ಕೆ ಆಗೋದಿಲ್ಲ. ಯಾಕಂದರೆ ಮನೇಲಿ ನನ್ನನ್ನು ನಾನೇ ನೋಡ್ಕೊಳ್ಳೋದು ಕಷ್ಟ ಪರಿಸ್ಥಿತಿ ಇತ್ತು, ನನ್ನನ್ನೇ ಬೇರೆಯವ್ರು ನೋಡ್ಕೋಬೇಕಾಗಿರ್ತಿತ್ತು. ಸೊ ಹಿಂಗಿರೋ ಸಿಚುವೇಷನಲ್ಲಿ ಹೆಂಗೆಂಗೋ ಬೆಳ್ಕೊಂಬಿಟ್ಟ. ಸದ್ಯ ಇವಾಗ ಒಂದು 9 ವರ್ಷ ಕಂಪ್ಲೀಟ್ ಆಗ್ತಿದೆ. ಸೊ ಈ ಒಂದು ಏಜಿಗೆ ಬರೋ ಅಷ್ಟರಲ್ಲಿ ಎಷ್ಟೆಲ್ಲ ಒಂದು ಕಷ್ಟಗಳನ್ನ ದಾಟಿ ಅವನ ಮನಸ್ಸಿನ ಮೇಲೂ ನೂರಾರು ಪರಿಣಾಮಗಳು ಬೀರಿರುತ್ತೆ. ಬಟ್ ಅವನು ಚಿಕ್ಕವನಾಗಿರೋದ್ರಿಂದ ಅಷ್ಟು ಮನಸ್ಸಿಗೆ ನಾಟಿರಲ್ಲ ಅನ್ಕೋತೀನಿ. ಬಟ್ ಕೆಲವೊಂದು ಸನ್ನಿವೇಶಗಳು ಅವನಿಗೂ ನಾಟಿರುತ್ತೆ. ನಮ್ಮ ಮಮ್ಮಿ ಹಿಂಗಾಗ್ಬಿಟ್ರು, ಅವರಿಂದ ಬೇಕಾಗಿರೋ ಒಂದು ಪ್ರೀತಿ ಸಿಗಲಿಲ್ಲ ಅಂತ ಎಲ್ಲ ಬೇಜಾರು ಕೂಡ ಆಗಿರ್ಬೋದು ಅವನಿಗೆ. ಸೊ ಇಂಥ ಪರಿಸ್ಥಿತಿಲೂ ನನ್ನ ಕೈಲಿ ಆದ ಒಂದು ಪ್ರಯತ್ನ ಮಾಡಿ ಇಷ್ಟು ಪ್ರೀತಿ ಕೊಟ್ಟು ನೋಡ್ಕೊತಾ ಇದ್ದೀನಿ. ಗೊತ್ತಿಲ್ಲ, ದೇವರು ಈ ಪರಿಸ್ಥಿತಿಗೆ ತಂದಿದ್ದಾನೆ. ಬಟ್ ಆದರೂ ನಾನು ಪ್ರಯತ್ನ ಮೀರಿ ಬದುಕ್ತಾ ಇದ್ದೀನಿ ನನ್ನ ಲೈಫಲ್ಲಿ. ಸೊ ಅವನು ಒಂದು ಒಳ್ಳೆ ದಡ ಸೇರಿಸ್ಬೇಕು ಅಂತ ಒಂದು ಗುರಿ, ಭರವಸೆ ಎರಡೂ ಇದೆ. ದೇವ್ರು ಎಲ್ಲಿವರೆಗೂ ನನ್ನ ಗಟ್ಟಿಯಾಗಿರ್ತ ಇಟ್ಟಿರ್ತಾನೆ, ಅಲ್ಲಿವರೆಗೂ ನನ್ನ ಮಗುನ ನಾನು ನೋಡ್ಕೊಳ್ಳೋ ಶಕ್ತಿ ನನಗಿದೆ ಅಂತ ನಾನು ಯಾವತ್ತೂ ಅನ್ಕೋತೀನಿ. ಸೊ ನೋಡಬೇಕು, ರಾಯರಿದ್ದಾರೆ ಅಂತ ನಂಬಿದ್ದೀನಿ. ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನನ್ನ ಲೈಫಲ್ಲಿ ಚೇಂಜಸ್ಸು ಮಾಡಿದ್ದವರೇ, ನನ್ನ ಮಗನ ಲೈಫಲ್ಲೂ ಕೂಡ ಮಿರಾಕಲ್ ಅವರಿಂದನೇ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಮತ್ತು ಅನಿಸಿಕೆ ಅನ್ನೋದಕ್ಕಿಂತ ಆ ದೇವರು ತುಂಬಾ ಒಳ್ಳೇದು ಮಾಡಿದೆ ನನಗೆ ರಾಯರು. ಸೊ ಅವರಿಂದ ಇವತ್ತು ಜೀವನ ಕಟ್ಕೊಂಡಿದ್ದೀನಿ. ಲೈಫಲ್ಲಿ ಏನೂ ಇಲ್ಲ ಅಂದ್ಕೊಳ್ಳೋ ಹೊತ್ತಿಗೆ ಇದೊಂದು ಲೈಫ್ಗೆ ಒಂದು ಬೆಳಕು ಸಿಕ್ಕಂತೆ ನನ್ನ ಮಗ ಸಿಕ್ಕಿರೋದು. ಸೊ ಜೀವನ ಚೆನ್ನಾಗಾಗುತ್ತೆ ಅನ್ನೋದು ಒಂದು ನಂಬಿಕೆ, ಭರವಸೆ ಎರಡೂ ಇದೆ. ಇವತ್ತು ಎರಡು ವಿಶೇಷ ಕಾರ್ಯಕ್ರಮ ಒಂದೇ ದಿನದಲ್ಲಿ ಮುಗ್ದೋಯ್ತು. ಸೊ ಒಂದು ಕಡೆ ಬೇಜಾರಾಯಿತು. ಒಂದು ತಿಂಗಳಿಂದ ಹೋಗ್ತಾ ಇದ್ದಿದ್ದು ನಾವು ಈ ಟ್ರೈನಿಂಗಿಗೆ, ಒಂಥರ ಚೆನ್ನಾಗಿರ್ತಾಯಿತ್ತು ಲೈಫು. ಇವತ್ತು ಲಾಸ್ಟ್ ಡೇ ಅಂತೇಳಿ ಬೇಜಾರಾಯಿತು. ಆಮೇಲೆ ಪೂರ್ವಿ ಬರ್ತಡೇ ಇತ್ತು, ಅದನ್ನು ಕೂಡ ಆಚರಿಸಿದೆವು. ಸೊ ತುಂಬ ಖುಷಿಯಾಯಿತು. ಅವನು ಎಕ್ಸಾಮ್ ಟೈಮಲ್ಲಿ ಬೇರೆ ಬಿದ್ದಿರೋದ್ರಿಂದ ಅಲ್ಲಿಂದ ಕರ್ಕೊಬಂದು ಒಂದು ಸೆಲೆಬ್ರೇಟ್ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ಏನನ್ನಿಸ್ತು ಅಂತ ಒಂದು ಕಮೆಂಟ್ ಮೂಲಕ ನೀವು ತಿಳಿಸಿ. ಸೊ ನನ್ನ ಪೂರ್ವಿ ಬರ್ತಡೇಗೆ ಯಾರೆಲ್ಲ ವಿಶಸ್ನ ಹೇಳಿದ್ದೀರಾ ಮತ್ತು ಈ ವಿಡಿಯೋದಲ್ಲೂ ಹೇಳ್ತೀರಾ, ಸೊ ಅವರಿಗೆಲ್ಲ ತುಂಬ thanks ಹೇಳ್ತೀನಿ ನಾನು.